ಭಾನು ಮಾಗದಿ ಕೋಪ ವೇಳೆಯಳು ಮೋರೆ ಇಟ್ಟಳ ಬಾಳೆ
ಸೀತಾ, ನೀನು ನನ್ನವಳಾಗಬೇಕೆಂಬ ಉದ್ದೇಶದಿಂದಲಾಗಿಯೇ ಈ ರೀತಿಯಾದಂತಹ ಉಪಾಯದಿಂದಲೇ ನಿನ್ನನ್ನು ಈ ಹೊತ್ತಿಗೆ ಇದೇ ವಿಮಾನದಲ್ಲಿ ಇರಿಸಿಕೊಂಡಿದ್ದೇನೆ. ಇದೋ ನನ್ನ ಮಾಡಿಗೆ ಕೊಂಡೊಯ್ಯುತ್ತೇನೆ.
ಎಲ್ಲ ಕಂಡು ಮರೆಯಿರು ರಾಮ ರಾಮ
ರಾಮ ರಾಮ ರಾಮ
ಕಣ್ಣಾರೆ ಕಾಣಬಾರದೆ ಎನ್ನ ವಿಧಿಯನು ರಾಮ ರಾಮ.
ರಾಮ
ಹೆಣ್ಣು ತನ್ನ ವಿದಾಗು ಎಡಗಂಡು ಮರೆಯಿರು ರಾಮ
ರಾಮ
ರಾಮ.
ರಾಮ ರಾಮ ರಾಮ. ಎಂತಹ ಮೋಸಕ್ಕೆ ನಾನು ತುತ್ತಾಗಿ ಬಿಟ್ಟೆ, ಎಂತಹ ಮೋಸಕ್ಕೆ ನಾನು ತುತ್ತಾಗಿ ಬಿಟ್ಟೆ. ಹಸಿವೆಯಿಂದ ಬಳಲುತ್ತಾ ಇದ್ದಾರೆ ಎನ್ನುವಂತಹ ಉದ್ದೇಶದಿಂದ ಹಣ್ಣನ್ನು ಕೊಡುವುದಕ್ಕೆ ಮುಂದಾದರೆ ಈ ರಕ್ಕಸರ ಮೋಸವೆಂಬುದು ಬಯಲಾಗಿ ಹೋಯಿತಲ್ಲ. ಹೆಣ್ಣು ಜನ್ಮಕ್ಕೆ ಇಷ್ಟು ಕಷ್ಟ ಉಂಟು ಎಂಬುದಾಗಿ ನನಗೆ ಇವತ್ತು ಅರ್ಥವಾಯಿತು. ಹೆಣ್ಣು ಜನ್ಮವೇ ಸಾಕು, ಹೆಣ್ಣು ಜನ್ಮವೇ ಸಾಕು. ಆದರೆ ನನ್ನನ್ನು ರಕ್ಷಣೆ ಮಾಡುವವರು ಯಾರಿದ್ದಾರೆ ರಾಮ?
ಸಾಗಲಿ ವಾಹನ.
ಮೇರೆ ಕರುಣಾಸಾಗರ ಜಟಾಯು ಬೇಗು ತರು ತರವು ತರದೆಂದ ಎಲ್ಲಿಗೆ ವೈದಯ ಸೀತೆಯ? ಎಲ್ಲಿಗೆ ವೈದಯ ಸೀತೆಯ? ಬಿಡು ಕಂದನ ಬಂದ ಜನ್ಮದಿಯ. ಕೊಂಡಿತ ನಿನಗೆ ಈ ರೀತಿಯ ವಿಘಾತಿಯ
ಏಯ್, ಯಾಕೆ?
ನಿಲ್ಲಲ್ಲಿ ನಿಲ್ಲು, ಮುಂದುವರಿಯದಿರು.
ಹ್ಮ್
ನೀನು ಏರಿದಂತಹ ವಿಮಾನದಿಂದಲೇ ಆರ್ತನಾದ ಕೇಳಿಸಿದ ನನಗೆ ಹೆಣ್ಣೆಯವರಲ್ಲ ಎಂಬುದಾಗಿ ನಾನು ಅರ್ಥವಿಸಿಕೊಂಡೆ.
ಆ ಹ್ಮ್ ಆ
ಯಾರಾದರೂ ಕಾಪಾಡಿ ರಕ್ಷಿಸಿ ಎನ್ನುವ ಹಾಗೆ ಹೆಣ್ಣೋರ್ವಳ ಕಣ್ಣೀರಿನಿಂದ ಈ ಆರ್ತನಾದ ಕೇಳಿತು ಅಂತಾದ್ರೆ ಅದನ್ನು ವಿಚಾರಿಸುವುದಕ್ಕಾಗಿ, ಶೋಧನೆ ಮಾಡುವುದಕ್ಕಾಗಿ ನಾನು ಬಂದವನು.
ಹ್ಮ್ ಆ ಆ ಆ
ಈ
ಹ್ಮ್
ಸೀತಾ ಮಾತೆಯನ್ನು ಕದ್ದೊಯ್ತಾ ಇರುವ ಕಳ್ಳ ಒಳ್ಳೆಯ ಮಾತಿನಿಂದ ಬಿಟ್ಟ
ಹ್ಮ್ ಆ
ದಾರಿಯ ಬಿಟ್ಟಂತ ಕಡೆ ಇಂತ ಪಾದ ಪಂಚವರಿಗೆ ಕೊಟ್ಟವರ್ಯಾರು? ದಾರು ಬೇಡ ಬೇಡ ಕೈ ನೀರು ಎಂದೆನ ಬೇಡ.
ಕೂಡಲೇ.
ಇವಳನ್ನು ನನ್ನವರನ್ನಾಗಿಸಬೇಕೆಂಬ ಹಾಗೆ ವಿಮಾನದಲ್ಲಿರಿಸಿಕೊಂಡು ಮುಂದುವರಿಯುವ ವೇಳೆಯಲ್ಲಿ ನನ್ನ ವಿಮಾನದ ಪಥಕ್ಕೆ ಅಡ್ಡವಾಗಿ ನಿನ್ನ ಬೃಹದಾಕಾರವಾದ ರೆಕ್ಕೆಯನ್ನೇ ಅಡ್ಡ ಹಿಡಿದೆಯಲ್ಲ.
ಓಹೋ, ಆ ಆ ಹೌದು, ಮುಂದುವರಿಬಾರದು.
ಏಯ್,
ಆ
ನಿನಗೆ ಇಂತಹ ಅಧಿಕಾರವನ್ನು ಪಾರುಪತ್ಯವನ್ನು ಕೊಟ್ಟದ್ದು ಯಾರು?
ಆ
ನನ್ನನ್ನು ಕೇಳುವ ನೀನು ಯಾರು?
ಓಹೋ,
ನನ್ನ ದಾರಿ ಬಿಟ್ಟು
ಕಳ್ಳರು ಕಂಡುಕೊಂಡೊಯ್ಯುವಾಗ ಕೇಳುವ ನನ್ನ ವಿಚಾರವಿದ್ದೇನೆ. ಈಗ ಒಳ್ಳೆ ಮಾಧ್ಯಮ ಬಿಡುವೇನು ಬಿಟ್ಟು ಕುಲ್ಲರ
ಕೆಲವು ಕೂಡಲೇ ನನ್ನನ್ನು ಯಾರೆಂಬುದಾಗಿ ಪ್ರಶ್ನೆ ಮಾಡ್ತಾ ಇದ್ದೀಯ? ಬಲಯುತನಾದಂತಹ ಜಟಾಯುವೆ ನಾನು, ಪಕ್ಷಿಗಳಲ್ಲಿ ಶ್ರೇಷ್ಠ ನಾನು.
ಓಹೋ,
ಆ ಕಾರಣ ಕೇಳಿದಂತಹ ಸಂದರ್ಭದಲ್ಲಿ ವಿಚಾರಿಸುವುದಕ್ಕಾಗಿ ಬಂದಾಗ ನನಗೆ ಪಾರ್ವತ್ಯವನ್ನು ಕೊಟ್ಟವರು ಯಾರು ಎನ್ನುವ ಹಾಗೆ ಕೇಳ್ತಾ ಇದ್ದೀಯ.
ನೀನು ಯಾಕೋ ಈ ಅಧಿಕ ಪ್ರಸಂಗ?
ಹೌದಾ? ನೀನು ತಿಳಿದುಕೊಂಡದ್ದು ಹಾಗೆ. ಎಲ್ಲಿ ನಾರಿಯರು ಕಣ್ಣೀರು ಒಳಪಟ್ಟಾರೋ ಅಂತವರನ್ನು ರಕ್ಷಣೆ ಮಾಡಬೇಕಾದ್ದು ಪ್ರತಿಯೊಬ್ಬರ ಕರ್ತವ್ಯ ಹೌದು.
ಓಹೋ,
ಯಾರ ಹೊಣೆಯಿಂದ ಹೊಣೆಗಾರಿಕೆಯಿಂದ ಬಂದದ್ದಲ್ಲ, ಸ್ವ ಇಚ್ಛೆಯಿಂದ ಬಂದು ರಕ್ಷಣೆಗಾಗಿ ಬಂದಿದ್ದೇನೆ. ಒಳ್ಳೆಯ ಮಾತಿನಿಂದ ಸೀತೆಯನ್ನು ಬಿಟ್ಟುಕೊಡು, ಕೊಕ್ಕಿನಿಂದ ಕುಕ್ಕಿ ರೆಕ್ಕೆಗಳಿಂದ ಬಡಿದು ನಾನು ಸಾಯಿಸ್ತೇನೆ.
ನೀನು ಎಂತವ?
ಮತ್ತೆ ದಾರಿಯ ಬಿಟ್ಟು ಸುಮ್ಮನೆ ಇಲ್ಲಿ ನರ್ತಕ್ಕ ನಡೆ ನಡೆ ಸುಮ್ಮನೆ.
ಓ ಹಕ್ಕಿ, ನಿನ್ನದೆಷ್ಟುಂಟು ಅಷ್ಟೇ ಮಾಡಬೇಕು ಹೊರತು ಅದಕ್ಕಿಂತ ಮೀರಿದ ವ್ಯವಹಾರ ನಿನಗೆ ಅಗತ್ಯವಿಲ್ಲ.
ಏನು? ಓಹೋ, ನನ್ನದು ಎಷ್ಟು ಅಷ್ಟೇ.
ಸತ್ತ ಪ್ರಾಣಿಗಳನ್ನು ತಿನ್ನುವ ನೀನು ಮೂರು ಲೋಕವನ್ನು ಗೆದ್ದ ರಾವಣನಿಗೆ ಹೇಳುವಷ್ಟರ ಮಟ್ಟಿಗೆ ಮುಟ್ಟಿ ಹೋದೇನೋ?
ಹಾ, ಓಹೋ,
ನನಗೆ ಎದುರಾಗಿ ಇಲ್ಲುವ ಭಟರು ಈ ಲೋಕದಲ್ಲಿ ಯಾರೂ ಇಲ್ಲ.
ಹಾ ಹಾ ಹಾ
ಅಂತದ್ದರಲ್ಲಿ ಹಕ್ಕಿಯಾದ ನೀನು ಏನು ಮಾಡಬಲ್ಲೆ?
ಹಾ
ದಾರಿ ಬಿಟ್ಟು ತೊಲಕ್ಕೆ ನಿನ್ನ ಶಿರಚ್ಛೇದಿಸಬೇಕು.
ಎನ್ನುವ ಮಾತನ್ನು ನೀನು ಆಡುವುದು ತಾನೆ. ಕೊಳೆತ ಮಾಂಸವನ್ನು ತಿಂತೇನೆ, ಹಾಗೂ ಮಾಂಸ ಭಕ್ಷಣೆಯೇ ನಮ್ಮದು ಹೌದು. ಆದ್ರೆ ಮೃಷ್ಟಾನ್ನ ಭೋಜನವನ್ನು ತಿನ್ನುವಂತಹ ನೀನು ಇಂತಹ ಕೊಳಕು ಬುದ್ಧಿಯನ್ನು ಮಾಡ್ತಾ ಇದ್ದೀಯಲ್ಲ, ಈ ಕೊಳಕು ಬುದ್ಧಿಯನ್ನು ನಮ್ಮಂಥವರ ಮಾತ್ರ ನಿಮ್ಮಂಥವರ ಮಟ್ಟ ಹಾಕುವುದಕ್ಕೆ ಸಾಧ್ಯ, ಇಲ್ಲದಿದ್ದರೆ ನಿಮಗೆ ಬುದ್ಧಿ ಬರುವುದಕ್ಕೆ ಸಾಧ್ಯವಿಲ್ಲ.
ಹೌದು. ಓಹೋ.
ಈ ಸಂದರ್ಭದಲ್ಲಿ ಸಿದ್ಧನಾಗ್ತೀಯೋ ಅಲ್ಲ ಬಿಟ್ಟು ಕೊಡ್ತೀಯ ತಾಯಿ?
ನಿನ್ನ ಕೊಕ್ಕನ್ನೇ ಕತ್ತರಿಸು.
ಮಮ್ಮ ಪಿಡಿದು ಕಾದುವ ನಮ್ಮವ ಪಿಡಿದು ಕಾದುವ ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು. ಚರ್ಮ ಬಿಡಿದು ಸೆಣಸಿದೆವೆಲ್ಲ, ಚರ್ಮ ಬಿಡಿದು ಸೆಣಸಿದೆವೆಲ್ಲ, ನಮಗೊಮ್ಮೆ ಸೋಗೆಲವು ಕಾಣಿಸಲಿಲ್ಲ ಮಲ್ಲ. ಮರ್ಮವ ತಿಳಿದು ಕಾಣುವ.
ನಿಲ್ಲಿಸ.
ಯುದ್ಧ ನಿನಗೆ ಮತ್ತೆ ಯಾಕೆ ನಿಲ್ಲಿ?
ಸಾಕು ಅಂತಲ್ಲ, ಬೇಗ ಮುಗಿಸುವ.
ಯುದ್ಧವನ್ನು ನಿಲ್ಲಿಸುತ್ತಾ ಹೇಳುದು ನೀನು, ಬೇಗ ಮುಗಿಸುವಂತ ಹೇಳುದು ನೀನು, ಅದು ಹೇಗೆ?
ನಾನು ಅದರಲ್ಲೊಬ್ಬ ನಿಸ್ಸೀಮ, ಬೇಗ ಮುಗಿಸುವುದರಲ್ಲಿ.
ಹೌದಾ? ಅದು ಒಳ್ಳೆಯದು,
ಯಾಕೆ ನಿಲ್ಲಿಸಿದೆ?
ಸಮಯ ಉಳಿತಾಯ.
ಹೌದು, ಎಲ್ಲ ನಮ್ಮದೇ ಆದ್ರೆ ಮತ್ತೆ ಉಳಿದವದ್ದು ಯಾವಾಗಲ್ಲ
ಹಾ, ಹಾಗಾದ್ರೆ ಅದಕ್ಕೆ ಏನಾದ್ರೂ ಒಂದು ಉಪಾಯ ನಿನ್ನಲ್ಲಿ ಇದೆ ಅಂತ?
ಇದೆ. ನಮ್ಮ ಯುದ್ಧ ಬೇಗ ಮುಗಿಬೇಕು.
ಹೌದಾ?
ನಾವು ಎಷ್ಟು ಸಮಯ ಆಯ್ತು ಹೋರಾಟ ಮಾಡುವುದು?
ಈಗ ಜಯ ನನ್ನ ಪಾಲಿಗೆ ದೊರೆಯುವುದಕ್ಕೆ ಸ್ವಲ್ಪ ಸಮಯ ಇದ್ದದ್ದು.
ಅದು ಹೇಳಲಿಕ್ಕಾಗುವುದಿಲ್ಲಲ್ಲ,
ಎಷ್ಟು ಕುಕ್ಕಿದ್ದೇನೆ, ಎಷ್ಟು ರೆಕ್ಕೆಗಳಿಂದ ಬಡಿದಿದ್ದೇನೆ.
ನನಗೆ ನೋವೇ ಆಗಲಿಲ್ಲ. ಹಾಗೆಂದು ಬೇಗ ಮುಗಿಸು.
ಏನಪ್ಪ?
ಯಾಕೆ ಇಷ್ಟು ಹೊತ್ತು ಹೋರಾಟ ಮಾಡಿದಲ್ಲಿ ಇನ್ನೂ ನಿರ್ಣಯ ಆಗಲಿಲ್ಲ.
ಹಾ, ಹಾಗೆ
ಹಾಗಾದ್ರೆ ಬೇಗ ನಿರ್ಣಯ ಮಾಡುವುದು ಹೇಗೆ?
ಜಯ ಅಪಜಯ ಗೊತ್ತಾಗ್ತದೆ ಹೇಗೆ?
ಯುದ್ಧದ ಹಲವು ಅಂಗಗಳಲ್ಲಿ ಮರ್ಮ ಹಿಡಿದು ಕಾದಾಡುವುದು ಒಂದು ರೀತಿ.
ಹಾ, ಓಹೋ, ಯಾಕೆ?
ಯಾಕೆ? ನೇರವಾಗಿ ಮರ್ಮಕ್ಕೆ ಹೊಡೆಯುವಾಗ ಒಂದೋ ಪೆಟ್ಟು ಬೀಳ್ತದೆ, ಇಲ್ಲದಿದ್ರೆ ಬೀಳುವ ಪೆಟ್ಟನ್ನು ತಡೆಯುವುದಕ್ಕಾಗ್ತದೆ.
ಹಾ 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 ಹಾ
ಹಾಗಾಗಿ ಯಾರಿಗೆ ಮರ್ಮಾಘಾತವಾಯಿತು ಅವ ಬೀಳ್ತಾನೆ ಅಥವಾ ಸಾಯ್ತಾನೆ.
ಹಾ, ಎರಡಕ್ಕೂ ಸಿದ್ಧನಾಗಿರ್ಬೇಕು ಅಂತ.
ಹೌದು, ಬೇಗ ನಿರ್ಣಯವೂ ಆಗ್ತದೆ.
ಹಾ, ಹೌದು.
ಸುಮ್ಮನೆ ಹೊಡೆದಾಡಿ ಹೊಡೆದಾಡಿ ಸುಮ್ಮನೆ ಸಮಯ ವ್ಯರ್ಥ ಹಾಳು ಮಾಡುವುದು ಯಾಕೆ?
ಹಾ,
ಹಾಗಾಗಿ ನಾನು ತೀರ್ಮಾನ ಮಾಡಿದ್ದು.
ಹೌದಾ?
ಹಾಗೆಂದು ಯುದ್ಧ ಮಾಡುವಾಗ ಶತ್ರುಗಳು ಪರಸ್ಪರ ಮರ್ಮ ಹೇಳಿಕೊಳ್ಳುವ ಕ್ರಮವೂ ಇಲ್ಲ, ಹೇಳುವುದು ಅಪಾಯ ಅಂತ ಗೊತ್ತುಂಟಲ್ಲ ನಿನಗೆ.
ಹಾ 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 ಹಾ
ಹಾಗಾದ್ರೆ ಇಲ್ಲಿ ಅಗತ್ಯವಾಗಿ ಬೇಕು ಎಂದು ಹೇಳಿದ ನಾನೇ ಮೊದಲಾಗಿ ನನ್ನ ಮರ್ಮವನ್ನು ಹೇಳ್ತೇನೆ.
ಹಾ, ಹೌದಾ?
ಕಾಲ ಉಂಗುಷ್ಟದಲ್ಲಿ ನನ್ನ ಮರ್ಮ ಇರುವುದು.
ಹಾ, ಎಲ್ಲಿ?
ಉಂಗುಷ್ಟದಲ್ಲಿ.
ಕಾಲ ಉಂಗುಷ್ಟದಲ್ಲಿ ನಿನ್ನ ಮರ್ಮವಿರುವುದೇ?
ಹೌದು, ಹಕ್ಕಿ ಜಾತಿಯಾದ ನಿನಗೆ ಎಲ್ಲಿದೆ?
ಓಹೋ,
ಹಕ್ಕಿ ಪಕ್ಕಿಯ ಪಕ್ಷಜಾತಿಗೆ ಪ್ರಾಣವಿರಿಕೆಯುಳಿಯುವುದೆಲ್ಲ ಆತಗೆ. ಹಕ್ಕಿ ಪಕ್ಷಿಯ ಪಕ್ಷಜಾತಿಗೆ ಪ್ರಾಣರಿಕೆಯುಳಿಯುವುದೆಲ್ಲ ಆತಗೆ, ಪ್ರಾಣ ರೆಕ್ಕೆಯುಳಿಯುವುದೆಲ್ಲ ಆತಗೆ.
ಓಹೋ,
ರಕ್ಕಸನದ ಕೇಳಿ ಗ್ರಹಿಸಿದ, ರಕ್ಕಸನದ ಕೇಳಿ ಗ್ರಹಿಸಿದ, ಪಕ್ಷಿ ಸಿಕ್ಕಿತು ಎಂದು ಹರುಷ. ಹಕ್ಕಿ ಪಕ್ಷಿಯ ಪಕ್ಷ ಜಾತಿಯ ಪ್ರಾಣ ರೆಕ್ಕೆಯುಳಿಯುವುದೆಲ್ಲ ಆತಗೆ. ಆ.
ಅಯ್ಯೋ, ಘನಘೋರ ಸಂಗ್ರಾಮವು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಅದಕ್ಕೆ ಪರ್ಯಾಯವಾಗಿ ಯುದ್ಧವು ಬೇಗ ಪಕ್ಷಿ ಜಾತಿಯಾದಂತಹ ನನಗೆ ನಿನ್ನ ಮೇಲೆ ವಿಶ್ವಾಸ ಬಂದಿದೆ.
ಹೌದಲ್ಲ?
ಯಾರು ಕೂಡ ಹೇಳುವುದಿಲ್ಲ ತಾನೇ, ನೀನಾಗಿ ಹೇಳಿದ ಕಾರಣವಾಗಿ ಪಕ್ಷಿಯಾದಂತಹ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಹಕ್ಕಿ ಪಕ್ಷಿಗಳಿಗೆಲ್ಲ ಪ್ರಾಣ ಇರುವುದು ಎಲ್ಲಿ?
ಎಲ್ಲಿ ಎಲ್ಲಿ ಎಲ್ಲಿ?
ರೆಕ್ಕೆಯಲ್ಲಿ, ರೆಕ್ಕೆಯಲ್ಲಿ, ರೆಕ್ಕೆ.
ವರವ ಕೊಟ್ಟಳು ಸೀತೆ ರಾಮನ ಚರಣವನ್ನು ಕಂಡನು ಮರಣವಿಲ್ಲನೆ ಕಿರುಳಗೊಂಡಂಬರದಿ ನಡೆಯ.
ಅಯ್ಯ ಜಟಾಯುವೇ, ನನ್ನನ್ನು ರಕ್ಷಿಸುವುದಕ್ಕಾಗಿ ಬಂತಹ ನಿನಗೆ ಶಿಕ್ಷೆ ಒದಗಿ ಬಂತಲ್ಲ.
ಅಮ್ಮ, ಹೌದು ತಾಯೇ, ಹೌದು.
ನನ್ನವರ ದರ್ಶನ ಆಗುವ ತನಕ ನಿನ್ನ ಪಾಲಿಗೆ ಮರಣ ಬಾರದಿರಲಿ. ಇದು ಸೀತೆಯವರ ಮಗು.
ನಿನ್ನ ವರವ ಶಾಪವ ಮುಂದುವರಿಯಲಿ.